ನಿಮಗೆ ನಮಸ್ಕರಿಸುತ್ತಾ, ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಲೋಕೇಶ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ, ಅವರು ಕೂಡ ನಮಸ್ಕರಿಸುತ್ತಾ, ಹಾಗೆ ಊರಿನ ಗ್ರಾಮಸ್ಥರು, ಆಮೇಲೆ ಧರ್ಮಸ್ಥಳ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಕೂಡ ಆಗಮಿಸಿದ್ದಾರೆ, ಎಲ್ರಿಗೂ ನಮಸ್ಕರಿಸುತ್ತಾ, ಮೊದಲನೇದಾಗಿ ಶ್ರೀ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಧರ್ಮಸ್ಥಳ ಸಂಘದ ವತಿಯಿಂದ ಕೇರ್ಪುರಂ ಅಲ್ವಾ ಅವರು ಮತ್ತು ನಮ್ಮ ಯಡಗೊಂಡನಹಳ್ಳಿ ಗ್ರಾಮದ ಲೋಕೇಶ್ ವೈದ್ಯ ಸದಸ್ಯರು ಕೂಡ ನಮ್ಮ ಕಚೇರಿಗೆ ಆಗಮಿಸಿ, ನಾವು ಯಡಗೊಂಡನಹಳ್ಳಿ ಗ್ರಾಮದಲ್ಲಿ ಕುಂಟೆ ಅಭಿವೃದ್ಧಿನ ನಮ್ಮ ಸಂಘದ ವತಿ ವತಿಯಿಂದ ನಾವು ಅಭಿವೃದ್ಧಿ ಪಡಿಸ್ಕೊಡ್ತೀವಿ ಅಂತ ಹೇಳಿ ಕೇಳ್ಕೊಂಡಾಗ ನಾವು ಸದಸ್ಯರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಇದ್ರ ಬಗ್ಗೆ ಚರ್ಚಿಸಿ ತಮಗೆ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ಕೊಡಿಸಿ ಅಂತೇಳಿ ಪಡ್ಕೊಡಿ ಅಂತೇಳಿ ಅವ್ರಿಗೆ ಮಾತುಕತೆ ಮಾಡಿ, ಅದೇ ರೀತಿ ಅವರು ಕೂಡ ತುಂಬ ನೀಟಾಗಿ ಬಂದಿದೆ, ತುಂಬ ನೀಟಾಗಿ ಬಂದಿದೆ, ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ.
ಯೋಜನೆ ಕಚೇರಿ
ಅದೇ ರೀತಿ ಇವತ್ತು ಕೂಡ ಅಭಿವೃದ್ಧಿಪಡಿಸಿ ನಮಗೆ ಈ ದಿನ ಒಂದು ಸಣ್ಣ ಕಾರ್ಯಕ್ರಮ ಮಾಡಿ ಹಸ್ತಾಂತರಿಸಿದ್ದಾರೆ. ಧರ್ಮಸ್ಥಳ ಸಂಘಕ್ಕೆ ನನ್ನ ಕಡೆಯಿಂದ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕ್ಷೇತ್ರದ ಆರಾಧ್ಯ ದೇವರಾದಂಥ ಭಗವಾನ್ ಶ್ರೀ ಮಂಜುನಾಥ ಸ್ವಾಮಿಯನ್ನು ಮನಸ್ಸಿನಲ್ಲಿ ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಳ್ಳುತ್ತಾ, ಧರ್ಮಸ್ಥಳದ ಧರ್ಮಾಧಿಕಾರಿಯವರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಧ್ಯಕ್ಷರು ಆಗಿರ್ತಕ್ಕಂತಹ ಪರಮಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾ ಆಶೀರ್ವಾದಗಳನ್ನು ಬೇಡಿಕೊಳ್ಳುತ್ತಾ, ಈ ದಿನ ವಿಶೇಷವಾಗಿ ಕೆ ಆರ್ ಪುರಂ ಯೋಜನಾ ಕಚೇರಿ ವ್ಯಾಪ್ತಿಗೆ ಬರತಕ್ಕಂತಹ ಈ ಅನುಗೊಂಡನಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎಡಗೊಂಡನಹಳ್ಳಿಯಲ್ಲಿ ಈ ಒಂದು ಚಿಕ್ಕಕುಂಟೆ ಕೆರೆಯನ್ನು ಏನು ಈ ಒಂದು ಗ್ರಾಮ ಪಂಚಾಯತ್ ಮತ್ತು ಈ ಊರಿನ ಒಂದು ಕೆರೆ ಸಮಿತಿಯವರ ಒಂದು ಸಹಕಾರದೊಂದಿಗೆ ಹೂಳನ್ನು ಎತ್ತುವಂತಹ ಕಾಮಗಾರಿ ಈಗಾಗಲೇ ಮುಕ್ತಾಯ ಆಗಿದೆ. ಈ ದಿನ ಒಂದು ಕೆರೆಯನ್ನು ಗ್ರಾಮ ಪಂಚಾಯತಿಗೆ ಮತ್ತು ಆ ಒಂದು ಕೆರೆ ಸಮಿತಿಯವರಿಗೆ ಹಸ್ತಾಂತರ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಈ ಒಂದು ಸಭಾ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವವರು ಹಾಗೆಯೇ ಈ ಒಂದು ಕೆರೆ ಸಮಿತಿಯ ಅಧ್ಯಕ್ಷರು ಶ್ರೀಯುತ ಲೋಕೇಶ್ ರವರನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಗುರುತಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಗ್ರಾಮ ಪಂಚಾಯತಿ ಅಧಿಕಾರಿ, ಅಭಿವೃದ್ಧಿ ಅಧಿಕಾರಿಯವರು, ಹಾಗೆಯೇ ಊರಿನ ಹಿರಿಯ ಮುಖಂಡರು, ಜನಪ್ರತಿನಿಧಿಗಳು, ಊರಿನ ಸಜ್ಜನ ನಾಗರಿಕ ಬಂಧುಗಳು, ಹಾಗೇನೆಲ್ಲ ಸ್ವಸಹಾಯ ಸಂಘದ ಸದಸ್ಯರು ತಾವೆಲ್ಲರೂ ಕೂಡ ಉಪಸ್ಥಿತರಿದ್ದೀರಾ. ತಮಗೆಲ್ಲರಿಗೂ ಕೂಡ ಮಗದೊಮ್ಮೆ ಕ್ಷೇತ್ರದ ವತಿಯಿಂದ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸುತ್ತಾ, ಮುಖ್ಯವಾಗಿ ತಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕರ್ನಾಟಕ ರಾಜ್ಯದ ಅತ್ಯಂತ ಒಂದು ಸುಪ್ರಸಿದ್ಧವಾದಂಥ ತೀರ್ಥಕ್ಷೇತ್ರಗಳಲ್ಲಿ ಒಂದು. ಸಹಸ್ರಾರು ಭಕ್ತರು ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನವನ್ನು ಪಡೆದು ತನ್ನ ಜೀವನವನ್ನು ಪಾವನ ಮಾಡಿಕೊಳ್ತಾರೆ. ಎಂಟುನೂರು ವರ್ಷಗಳ ಭವ್ಯ ಇತಿಹಾಸವುಳ್ಳಂತಹ ಶ್ರೀ ಕ್ಷೇತ್ರದ ಸಂಪೂರ್ಣ ಜವಾಬ್ದಾರಿ ಇವತ್ತು ಹೆಗ್ಡೆ ವಂಶದವ್ರದ್ದು. ಇವತ್ತು ಧರ್ಮಸ್ಥಳದಲ್ಲಿ ಅನ್ನದಾನ, ಅಭಯದಾನ, ವಿದ್ಯಾದಾನ, ಔಷಧದಾನ ಈ ರೀತಿ ಚತುರ್ದಾನಗಳಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಇವತ್ತು ಧರ್ಮಸ್ಥಳ ಕೇವಲ ಒಂದು ಮಠ ಮಂದಿರಗಳಿಗೆ ಮಾತ್ರ ಸೀಮಿತವಾಗಿರದೆ ಸಮಾಜಮುಖಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳಿಗೆ ಕೂಡ ಒತ್ತನ್ನು ನೀಡಿದವರು ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು. ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಧರ್ಮಸ್ಥಳದಲ್ಲಿ ಭಗವಾನ್ ಶ್ರೀ ಬಾಹುಬಲಿಯ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಇದರ ಸವಿನೆನಪಿಗೋಸ್ಕರ ಪ್ರಾರಂಭವಾದಂತಹ ಯೋಜನೆಯೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಬಿತ್ತಿದಂತಹ ಬೀಜ ಅದಿವತ್ತು ಹೆಮ್ಮರವಾಗಿ ಬೆಳೆದು ಕರ್ನಾಟಕ ರಾಜ್ಯಾದ್ಯಂತ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಬೇರೆ ಬೇರೆ ಕಾರ್ಯಕ್ರಮಗಳು ಇವತ್ತು ನಡೀತಾ ಬಂದಿದೆ. ಇಂತಹ ಅರ್ಥಪೂರ್ಣವಾಗಿರತಕ್ಕಂತಹ ಪವಿತ್ರವಾದಂತಹ ಯೋಜನೆಯನ್ನು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ನಮ್ಮ ಹೊಸಕೋಟೆ ತಾಲೂಕಿಗೆ ಕೂಡ ವಿಸ್ತರಣೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ರು. ಈ ಒಂದು ಸುಮಾರು ಒಂದು ಹತ್ತು ಹದಿಮೂರು ವರ್ಷಗಳ ಅಥವಾ ಒಂದು ಹದಿನೈದು ವರ್ಷಗಳಲ್ಲಿ ಈ ಭಾಗದ ಎಲ್ಲ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಯವರದಿರ್ಬೋದು ಅಥವಾ ಹಿರಿಯ ಊರಿನ ಎಲ್ಲ ಮುಖಂಡರ ಒಂದು ಸಹಕಾರದೊಂದಿಗೆ ಈ ಒಂದು ಹದಿಮೂರು ಹದಿನಾಲ್ಕು ವರ್ಷಗಳಲ್ಲಿ ಈ ಒಂದು ಹೊಸಕೋಟೆ ತಾಲೂಕಿನಲ್ಲಿ ಸುಮಾರು ಐದು ಸಾವಿರ ಸ್ವಸಹಾಯ ಸಂಘಗಳನ್ನು ರಚನೆ ಮಾಡುವುದರ ಮೂಲಕ ಇವತ್ತು ಐವತ್ತೈದು ಸಾವಿರ ಸದಸ್ಯರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪಾಲುದಾರರ ಬಂಧುಗಳಾಗ ಬಂಧುಗಳಾಗಿ ಇವತ್ತು ಸೇರ್ಪಡೆಗೊಂಡಿದ್ದಾರೆ. ಪ್ರಮುಖವಾಗಿ ಮಹಿಳೆಯರ ಒಂದು ಸ್ವಾವಲಂಬನೆಗೋಸ್ಕರ, ಮಹಿಳೆಯರ ಒಂದು ಅಭಿವೃದ್ಧಿಗೋಸ್ಕರ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಕೇವಲ ಒಂದು ಸಾಲ ಸೌಲಭ್ಯವನ್ನು ಕೊಡುವಂತಹ ಕೆಲಸವನ್ನು ಮಾತ್ರ ಮಾಡುವುದಲ್ಲದೆ ಇವತ್ತು ಜ್ಞಾನವನ್ನು ತುಂಬುವಂತಹ ಕೆಲಸವನ್ನು ಕೂಡ ನಾವು ಮಾಡ್ತಾ ಬಂದಿದ್ದೇವೆ. ಇವತ್ತು ಒಂದಷ್ಟು ಜನರು ಇವತ್ತು ತನ್ನ ಕಾಲ ಮೇಲೆ ತಾನು ನಿಲ್ಲಬೇಕು, ತನ್ನ ಆಸೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಬೇಕೆನ್ನುವಂಥ ನಿಟ್ಟಿನಲ್ಲಿ ಮೂಲಸೌಕರ್ಯ ಮನ ರಚನೆ ಮಾಡಿಕೊಳ್ಳುವಂಥದ್ದಿರ್ಬೋದು, ಹೈನುಗಾರಿಕೆ ಮಾಡುವಂಥದ್ದಿರ್ಬೋದು, ಸ್ವ ಉದ್ಯೋಗ ಮಾಡುವಂಥದ್ದಿರ್ಬೋದು, ಈ ರೀತಿ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಆರ್ಥಿಕವಾದಂತಹ ಸಾಲ ಸೌಲಭ್ಯಗಳನ್ನು ಸಂಘದ ಮೂಲಕ ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ ಸ್ವಸಹಾಯ ಸಂಘಗಳ ಖಾತೆಯನ್ನು ತೆರೆದು ಆ ಒಂದು ಸಂಘದ ಮೂಲಕ ಸದಸ್ಯರಿಗೆ ಪ್ರಗತಿ ನಿಧಿ ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಆಗತ್ತೆ. ಇವತ್ತು ಅತ್ಯಂತ ಕಡಿಮೆ ಬಡ್ಡಿ ದರಕ್ಕೆ, ಏನು ಭಾರತ ದೇಶದಲ್ಲಿ ಅತ್ಯಂತ ಕಡಿಮೆ ಬಡ್ಡಿ ದರಕ್ಕೆ ಒಂದು ಸಾಲ ಕೊಡ್ತಕ್ಕಂಥ ಒಂದು ಎನ್ ಜಿ ಒ ಸಂಸ್ಥೆ ಇತ್ತಂತಾದ್ರೆ, ಒಂದು ಬಿ ಸಿ ಟ್ರಸ್ಟ್ ಅಂತ ಇದ್ದಿದ್ರೆ ಅದು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಒಂದು ಲಕ್ಷ ರೂಪಾಯಿಗೆ ವಾರ್ಷಿಕವಾಗಿ ಏಳ್ನೂರ ಐವತ್ತು ರೂಪಾಯಿ ಬಡ್ಡಿಯನ್ನು ವಿಧಿಸುವುದರ ಮೂಲಕ ಅಸಲು ಕಡಿತ ಬಡ್ಡಿ ದರದಲ್ಲಿ ಇವತ್ತು ಏಳ್ನೂರ ಐವತ್ತು ರೂಪಾಯಿ ಒಂದು ಲಕ್ಷಕ್ಕೆ ಒಂದು ವರ್ಷಕ್ಕೆ ವಿಧಿಸುವುದರ ಮೂಲಕ ಕೇವಲ ಒಂದು ಹತ್ತು ಜನರ ಒಂದು ನಂಬಿಕೆಯ ಮೇಲೆ ಬೇರೆ ಯಾವುದೇ ಒಂದು ದಾಖಲಾತಿಗಳಿಲ್ಲದೆ ಕೇವಲ ಒಂದು ರೂಪಾಯಿ ಆಧಾರ್ ಕಾರ್ಡಿನ ನೆಲೆಯಲ್ಲಿ ಇವತ್ತು ಬ್ಯಾಂಕ್ ಸಾಲ ಸೌಲಭ್ಯವನ್ನು ಕೊಡುತ್ತೆ. ಇವತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಬ್ಯಾಂಕ್ಗಳಿಗೆ ಗ್ಯಾರಂಟಿಯಾಗಿ ನಿಂತು ಇವತ್ತು ಸದಸ್ಯರಿಗೆ ಸಾಲ ಕೊಡುವಾಗ ಸಂಘದ ಇತರೆಲ್ಲ ಸದಸ್ಯರು ಕೂಡ ಕೂಡ ಜವಾಬ್ದಾರಿಯಾಗಿ ನಿಂತುಕೊಂಡು ಬಹಳ ಚೆನ್ನಾಗಿ ಆರ್ಥಿಕವಾಗಿ ಪ್ರಗತಿಯನ್ನು ಹೊಂದುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಹೊಸಕೋಟೆ ತಾಲೂಕಿನಲ್ಲಿ ವಾರ್ಷಿಕವಾಗಿ ಇನ್ನು ಇನ್ನೂರು ಕೋಟಿ ರೂಪಾಯಿಯಷ್ಟು ವ್ಯವಹಾರವನ್ನು ಸಂಘದ ಸದಸ್ಯರು ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರವಲ್ಲ, ಬಹಳ ಚೆನ್ನಾಗಿ ಇವತ್ತು ಮರುಪಾವತಿಯ ಪ್ರಕ್ರಿಯೆ ಕೂಡ, ಯಾಕೆಂತ ಹೇಳಿದ್ರೆ ಬೇರೆ ಬೇರೆ ಸಮಸ್ಯೆಗಳು ಬಂದರೂ ಕೂಡ ಸಂಘದ ಸದಸ್ಯರು ಗಟ್ಟಿಯಾಗಿ ನಿಂತು ಈ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮಗಳನ್ನು ಸರಿಯಾಗಿ ತಿಳಿದುಕೊಂಡು ನಮ್ಮ ಜವಾಬ್ದಾರಿ ಏನು, ಸಂಘದ ಜವಾಬ್ದಾರಿ ಏನು, ಬಿ ಸಿ ಟ್ರಸ್ಟ್ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಜವಾಬ್ದಾರಿ ಏನು ಅನ್ನೋದು ಸರಿಯಾಗಿ ಅರಿತುಕೊಂಡು ಬಹುಶಃ ಇವತ್ತು ಬಹಳ ಚೆನ್ನಾಗಿ ಮರುಪಾವತಿ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಅಷ್ಟು ಮಾತ್ರವಲ್ಲದೆ ಇವತ್ತು ಬೇರೆ ಬೇರೆ ಹತ್ತು ಹಲವಾರು ಕಾರ್ಯಕ್ರಮಗಳು, ಇವತ್ತು ಸುಜ್ಞಾನ ನಿಧಿ ಶಿಷ್ಯ ವೇತನ ಕೊಡ್ತಕ್ಕಂಥದ್ದಿರ್ಬೋದು. ಇವತ್ತು ಸಂಘದ ಸದಸ್ಯರ ಮನೆಯ ಮಕ್ಕಳು ಉನ್ನತ ಶಿಕ್ಷಣವನ್ನು ಪಡೆಯಬೇಕು, ತಾಂತ್ರಿಕ ಶಿಕ್ಷಣವನ್ನು ಪಡೆಯಬೇಕೆನ್ನುವಂಥ ನಿಟ್ಟಿನಲ್ಲಿ ಮೂರು ವರ್ಷದ ಕೋರ್ಸುಗಳಿಗೆ ಪ್ರತಿ ತಿಂಗಳು ಕೂಡ ನಾಲ್ಕುನೂರು ರೂಪಾಯಿ ಹಾಗೆ, ಹಾಗೆಯೇ ಐದು ವರ್ಷದ ಕೋರ್ಸುಗಳಿಗೆ ಪ್ರತಿ ತಿಂಗಳು ಕೂಡ ಒಂದು ಸಾವಿರ ರೂಪಾಯಿ ಹಾಗೆ ಸುಜ್ಞಾನ ನಿಧಿ ಶಿಷ್ಯ ವೇತನ ಕೊಡ್ತಕ್ಕಂಥ ಕಾರ್ಯಕ್ರಮ.
ಏನು ನಿರ್ಗತಿಕರ ಮಾಶಾಸನ ಕೊಡ್ತಕ್ಕಂಥದ್ದು. ಬಹುಶಃ ಯಾರೂ ಇಲ್ಲ, ಇದ್ರೂ ಯಾರು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ನಿರ್ಗತಿಕರಾಗಿದ್ದಾರೆ ಅಂಥವರನ್ನು ಗುರುತಿಸಿಕೊಂಡು ಅವರಿಗೆ ಜೀವಿತ ಅವಧಿಯವರೆಗೆ ಬಹುಶಃ ತಿಂಗಳ ತಿಂಗಳ ಒಂದೊಂದು ಸಾವಿರ ರೂಪಾಯಿ ಹಾಗೆ ನಿರ್ಗತಿಕರ ಮಾಶಾಸನ ಕೊಡುವಂಥ ಕಾರ್ಯಕ್ರಮ ಇರ್ಬೋದು, ಕ್ರಿಟಿಕಲ್ ಫಂಡ್ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು. ಅದರ ಜೊತೆ ಜೊತೆಯಾಗಿ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಡಿಯಲ್ಲಿ ಮಾತೃಶ್ರೀ ಹೇಮಾವತಿ ಅಮ್ಮನವರ ಒಂದು ಮಾರ್ಗದರ್ಶನದಂತೆ ಎರಡು ಸಾವಿರದ ಹದಿನಾರನೇ ಇಸ್ವಿಯಿಂದ ಈಚೆಗೆ ತಾಲೂಕಿಗೆ ಪ್ರತಿ ವರ್ಷ ಒಂದರಿಂದ ಎರಡು ಆಯ್ದ ಕೆರೆಗಳನ್ನು ಆಯ್ಕೆ ಮಾಡಿಕೊಂಡು ಗ್ರಾಮದ ಒಂದು ಜನರ ಒಂದು ಸಹಯೋಗದೊಂದಿಗೆ ಕೆರೆಯನ್ನು ಹೂಳೆತ್ತುವಂತ, ನಮ್ಮೂರು ನಮ್ಮ ಕೆರೆ ಎನ್ನುವಂತ ಒಂದು ಹೆಸರಿನಡಿಯಲ್ಲಿ ಕೆರೆಯನ್ನು ಹೂಳೆತ್ತುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದ್ದೇವೆ. ಇವತ್ತು ಹೊಸಕೋಟೆ ತಾಲೂಕಿನಲ್ಲಿ ಸರಿಸುಮಾರು ಹದಿನೆಂಟಕ್ಕೂ ಮಿಕ್ಕಿದ ಕೆರೆಗಳನ್ನು ಹೂಳೆತ್ತುವಂತಹ ಕೆಲಸ ಆಗಿದೆ. ಈ ವರ್ಷದ ಒಂದು ಬಜೆಟ್ ಅಲ್ಲಿ ಇರತಕ್ಕಂತಹ ಕೆರೆಗೆ, ಈ ಒಂದು ಕೆರೆಗೆ ಸುಮಾರು ಆ ಚಿಕ್ಕ ಕೆರೆ ಆದ್ರೂ ಕೂಡ ಬಹಳ ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಲೋಕೇಶ್ರವರು ಬಹಳಷ್ಟು ಶ್ರಮವನ್ನು ಪಟ್ಟಿದ್ದಾರೆ. ಒಂದು ವಾರದಲ್ಲಿ ಕೆಲಸ ಮುಗೀತಿತ್ತು, ಆದ್ರೆ ಮಳೆ ಬಂದು ಮಧ್ಯ ಮಧ್ಯಂತರದಲ್ಲಿ ಕೆಲಸ ನಿಂತಾದ್ರಿಂದ ಸುಮಾರು ಎರಡು ತಿಂಗಳವರೆಗೆ ಈ ಒಂದು ಕೆರೆಗೆ ಈ ಒಂದು ಸ್ವರೂಪವನ್ನು ಕೊಡ್ಲಿಕ್ಕೆ ಬಹಳಷ್ಟು ಶ್ರಮವನ್ನು ವಹಿಸಿದ್ದಾರೆ. ಇಲ್ಲಿ ನಿಂತುಕೊಂಡು ಜವಾಬ್ದಾರಿಯನ್ನು ತೆಗೆದುಕೊಂಡು ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ಹಾಗಾಗಿ ವಿಶೇಷವಾಗಿ ಈ ಸಂದರ್ಭದಲ್ಲಿ ಈ ಕೆರೆಯ ಒಂದು ಅಭಿವೃದ್ಧಿಯಲ್ಲಿ ಮುಂಚಿನಲ್ಲಿ ನಿಂತುಕೊಂಡು ಈ ನಮ್ಮ ಊರಿನ ಕೆಲಸ ಅದನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಬೇಕು, ಕ್ಷೇತ್ರದಿಂದ ಪೂಜ್ಯರು ಕೊಟ್ಟಂತಹ ಅನುದಾನವನ್ನು ಸಂಪೂರ್ಣವಾಗಿ ಬಳಕೆ ಮಾಡಬೇಕಂತ ಅಂತ ತೀರ್ಮಾನಿಸಿ ಬಹಳ ಚೆನ್ನಾಗಿ ಒಂದು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿದಂತಹ ಲೋಕೇಶ್ ರವರಿಗೆ ವಿಶೇಷವಾದಂತಹ ಅಭಿನಂದನೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹಾಗೆ ಊರಿನೆಲ್ಲ ಗ್ರಾಮಸ್ಥರು ಕೂಡ ಚೆನ್ನಾಗಿ ಸಹಕಾರವನ್ನು ಕೊಟ್ಟಿದ್ದೀರಾ. ನಿಮಗೂ ಕೂಡ ಕ್ಷೇತ್ರದ ವತಿಯಿಂದ ವಿಶೇಷವಾದಂತಹ ಅಭಿನಂದನೆ ಸಲ್ಲಿಸುತ್ತಾ ಮುಂದಿನ ದಿನಗಳಲ್ಲಿಯೂ ಕೂಡ ಈ ಒಂದು ಗ್ರಾಮದಲ್ಲಿ ನಡೀತಕ್ಕಂತಹ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಇದಕ್ಕೆಲ್ಲದಕ್ಕೂ ಕೂಡ ನಿಮ್ಮೆಲ್ಲರ ಸಹಕಾರವನ್ನು ಯಾಚಿಸ್ತೇನೆ. ಹಾಗೆ ಹಾಗೇನೆ ಈ ದಿನ ಆ ಒಂದು ಕೆರೆಯನ್ನು ನಾವು ಗ್ರಾಮ ಪಂಚಾಯತ್ ಮತ್ತು ಆ ಸಮಿತಿಗೆ ಏನು ಹಸ್ತಾಂತರವನ್ನು ಮಾಡಿದ್ದೇವ, ಈ ಸಂದರ್ಭದಲ್ಲಿ ಮುಂದಿನ ಒಂದು ಕೆರೆಯನ್ನು ಸರಿಯಾಗಿ ನಿರ್ವಹಣೆ ಮಾಡಿಕೊಂಡು ಅಂತ ಹೋಗುವಂಥ ಜವಾಬ್ದಾರಿ ಕೇವಲ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳಿಗೆ ಮಾತ್ರ ಅಲ್ಲ, ಈ ಊರಿನೆಲ್ಲ ಸಜ್ಜನ ನಾಗರಿಕ ಬಂಧುಗಳು ತಮಗೆಲ್ಲರಿಗೂ ಕೂಡ ಸೇರಿ ಸೇರಿರುವಂಥದ್ದು. ಹಾಗಾಗಿ ಈ ಕೆರೆಯ ಸಂರಕ್ಷಣೆಯನ್ನು ಮಾಡಿಕೊಂಡು ತಾವೆಲ್ಲರೂ ಕೂಡ ಹೋಗಬೇಕು. ನಿಮ್ಗೆಲ್ಲರಿಗೂ ಕೂಡ ಕ್ಷೇತ್ರದ ಸ್ವಾಮಿಯ ಅನುಗ್ರಹ ಆಶೀರ್ವಾದ ಸದಾ ಇರಲಿ ಎನ್ನುವಂಥ ಶುಭ ಹಾರೈಕೆಯೊಂದಿಗೆ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.
ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಮನಸ್ಸಿನಿಂದ ತಾವೆಲ್ಲ ಆಗಮಿಸಿದ್ದೀರಾ. ತಮಗೂ ಕೂಡ ಮೊದಲನೇದಾಗಿ ನಾವು ಸ್ವಾಗತ ಮತ್ತು ವಂದನೆಗಳನ್ನು ತಿಳಿಸ್ತಾ, ನಮ್ಮ ಗ್ರಾಮದಲ್ಲಿ ಏನು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಈ ಒಂದು ಕುಂಟೆಯನ್ನು ನಾವು ನೋಡ್ಕೊಂಡು ಹೋಗ್ತಾ ಇದ್ವಿ ಡೈಲಿ. ಬಹಳ ಹೂಳು ತುಂಬಿಕೊಂಡು ಯಾವ ರೀತಿ ಇತ್ತು ಅಂದರೆ ಇದು ಎಲ್ಲಿದ್ದೀವಿ ನಾವು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಈಗ ಬೆಂಗಳೂರು ಸಾಕಷ್ಟು ಬೆಳೀತಾ ಬರ್ತಾ ಇದೆ. ಇನ್ನಷ್ಟು ನಾವು ಕೆರೆಗಳನ್ನು ಕುಂಟೆಗಳನ್ನು ಉಳಿಸ್ಬೇಕಾದ ಅವಶ್ಯಕತೆ ಇದೆ. ಬರೀ ಕಾಂಕ್ರೀಟ್ ಕಾಡನ್ನು ಮಾಡ್ಕೊಂಡು ಹೋದರೆ ನೀರು ಎಲ್ಲಿಂದ ತೆಗೆಯೋದಕ್ಕಾಗತ್ತೆ? ನಾವು ಕೆರೆ ಕುಂಟೆಗಳನ್ನು ಉಳಿಸಿದ್ರೆ ಮಾತ್ರ ನಮಗೆ ನೀರಿನ ಲಭ್ಯತೆ ಇರುತ್ತೆ. ನಮ್ಮ ಮುಂದಿನ ಪೀಳಿಗೆ ಕೂಡ ನಾವು ಒಂದು ಒಳ್ಳೆಯ ವಾತಾವರಣನ, ಒಂದೊಳ್ಳೆ ನೀರಿನ ವ್ಯವಸ್ಥೆನ ಮಾಡಿಕೊಡ್ಬೇಕಾಗತ್ತೆ ಅಂತ ಒಂದು ಆಲೋಚನೆ ಮಾಡಿ ಅದೇ ಒಂದು ಸಮಯದಲ್ಲಿ ನಮ್ಮ ಧರ್ಮಸ್ಥಳ ಸಂಘದವರು ಸಹ ನಮ್ಮನ್ನು ಏನೋ ಮಾತಾಡಿಸಿ, ಈ ಥರ ನಮ್ಮ ಕಡೆಯಿಂದನೂ ಒಂದು ಸಹಾಯದ ಒಂದು ವ್ಯವಸ್ಥೆ ಇದೆ ಸರ್, ದಯವಿಟ್ಟು ನೋಡಿ ಹಾಗಂತ ಕೇಳ್ಕೊಂಡಾಗ ನಾವು ಈ ಕುಂಟೆಯನ್ನು ಮಾಡೋಣ ಸರ್ ಅಂತೇಳಿ ನಾವು ಕೇಳ್ಕೊಂಡ್ವಿ. ಅದ್ರ ಸಮೇತವಾಗಿ ಪಂಚಾಯಿತಿ ಕಡೆಯಿಂದ ಸಹ ಒಂದು ಸಹಕಾರ ಬೇಕಾಗಿರುತ್ತೆ. ಆಗ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ಸಹ ನಾವು ಕೇಳಿಕೊಂಡು ಈ ಒಂದು ಕುಂಟೆಯನ್ನು ಸ್ವಚ್ಛತೆಗೊಳಿಸಿ ಹೂಳನ್ನು ತೆಗೆಸಿ ಈ ಒಂದು ಮಟ್ಟಕ್ಕೆ ತಂದಿದ್ದೇವೆ. ಇನ್ನಷ್ಟು ಅಭಿವೃದ್ಧಿ ಕಾರ್ಯ ಆಗಬೇಕಾಗಿದೆ. ಅದರಿಂದ ಪಂಚಾಯಿತಿಯಲ್ಲಿ ಏನು ಅನುದಾನಗಳು ಸಿಗುತ್ತೆ ಅದನ್ನು ನಾವು ಮುಂದಿನ ದಿನಗಳಲ್ಲಿ ಬಳಸ್ಕೊಂಡು ಇದಕ್ಕೆ ಇನ್ನಷ್ಟು ಒಂದು ಒಳ್ಳೆಯ ರೂಪವನ್ನು ತರೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತೇವೆ. ಹಾಗೆ ಈ ಒಂದು ಕಾರ್ಯಕ್ಕೆ ನಮ್ಮ ಗ್ರಾಮದ ಎಲ್ಲ ಗ್ರಾಮಸ್ಥರು ಸಹ ಬಹಳಷ್ಟು ಸಹಕಾರವನ್ನು ನೀಡಿದ್ರು. ಯಾರು ಏನೂ ತೊಂದರೆ ಮಾಡದೆ ಬಹಳಷ್ಟು ಸಹಕಾರವನ್ನು ನೀಡಿ ಒಂದು ಉತ್ತೇಜನವನ್ನು ನೀಡಿ ಇವತ್ತು ಈ ಮಟ್ಟಕ್ಕೆ ತರೋದಕ್ಕೆ ಎಲ್ಲರೂ ಕಾರಣಕರ್ತರಾಗಿದ್ದಾರೆ. ಅವರೆಲ್ರಿಗೂ, ಗ್ರಾಮಸ್ಥರಿಗೆ ಮುಖ್ಯವಾಗಿ ನಾವೆಲ್ಲರೂ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಬಯಸ್ತೇನೆ. ಇಷ್ಟೇಳಿ ನಮ್ಮ ಗ್ರಾಮಕ್ಕೆ ಇನ್ನೂ ಒಳ್ಳೆಯದಾಗಲಿ, ಮುಂದಿನ ಮಕ್ಕಳಿದ್ದಾರೆ, ಮುಂದಿನ ಪೀಳಿಗೆ ಇದ್ದಾರೆ, ಅವರೆಲ್ರಿಗೂ ಒಳ್ಳೆ ಉತ್ತಮ ಸಮಾಜ ನಿರ್ಮಾಣ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಆದ್ದರಿಂದ ಇವತ್ತೇ ನಾವು ಅದಕ್ಕೆ ಒಂದು ಉತ್ತಮ ಸಮಾಜಕ್ಕೆ ಅಡಿಪಾಯ ಹಾಕ್ಕೊಡ್ಬೇಕಾಗತ್ತೆ. ಇದೊಂದು ಸಣ್ಣ ಕಾರ್ಯ ಅಷ್ಟೇ, ಇನ್ನೂ ಭಾಳಷ್ಟು ಕಾರ್ಯಗಳು ನಡಿಬೇಕಾಗಿದೆ ಊರಲ್ಲಿ. ಇದೇ ನಿಟ್ಟಿನಲ್ಲಿ ಎಲ್ಲರೂ ಯಾರಾದರೂ ಆಗಲಿ, ಎಲ್ಲರೂ ತಮ್ಮ ತಮ್ಮ ಅಳಿಲು ಸೇವೆ ಆಗಲಿ, ಶ್ರಮ ಒಂದು ಶ್ರಮವನ್ನು ಪಡಬೇಕಾಗತ್ತೆ ಉತ್ತಮ ಸಮಾಜ ನಿರ್ಮಾಣ ಮಾಡೋದಕ್ಕೆ. ಇಷ್ಟು ಹೇಳಿ ಈ ಗ್ರಾಮಕ್ಕೆ ಇನ್ನಷ್ಟು ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.